ಕರ್ತವ್ಯದೊಂದಿಗೆ ಸಮಾಜ ಸೇವೆ ಮಾಡುವ ಸುಖ ಬೇರೊಂದಿಲ್ಲ. ಹುಕ್ಕೇರಿಯಲ್ಲಿ ಹಿರೇಮಠದ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು. ಹುಕ್ಕೇರಿಯ ರವದಿ ಫಾರ್ಮ್ ಹೌಸ್ನಲ್ಲಿ ನಡೆದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಎಂಎಸ್ ಬಿರಾದಾರ್ ಪಾಟೀಲ್ ರವರ ಸೇವಾ ನಿವೃತ್ತಿ ಸಮಾರಂಭದಲ್ಲಿ ಅವರು ಮಾತನಾಡುತ್ತಿದ್ದರು. ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಎಂಎಸ್ ಬಿರಾದಾರ್ ಪಾಟೀಲ್ ರವರ ಸೇವೆ ಅನನ್ಯವಾದದ್ದು. ಅವರ ಸ್ವಭಾವ ಹಾಗೂ ಅವರ ಸಿಬ್ಬಂದಿಗಳೊಂದಿಗಿನ ವರ್ತನೆಯ ಬಗ್ಗೆ ಮಾತನಾಡುತ್ತಾ, ಕರ್ತವ್ಯದೊಂದಿಗೆ ಸಮಾಜ ಸೇವೆ ಮಾಡುವ ಸುಖ ಬೇರೊಂದಿಲ್ಲ ಎಂದರು. ಈ ಸಂದರ್ಭದಲ್ಲಿ ಸೇವಾ ನಿವೃತ್ತಿ ಹೊಂದಿದ ಎಂಎಸ್ ಬಿರಾದಾರ್ ಪಾಟೀಲ್ ಮತ್ತು ಅವರ ಧರ್ಮಪತ್ನಿ ಸೀಮಾ ಪಾಟೀಲ್ ರವರನ್ನ ಶ್ರೀಗಳು ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತ ಗಣ್ಯರು ಸತ್ಕರಿಸಿ ಗೌರವಿಸಿದ್ರು. ಇದೇ ಸಂದರ್ಭದಲ್ಲಿ ಎಂಎಸ್ ಬಿರಾದಾರ್ ಪಾಟೀಲ್ ರವರ ಬಗ್ಗೆ ಅವರ ಆತ್ಮೀಯರಾದ ಶ್ರೀ ಮಹಾವೀರ್ ನಿಲಜಗಿ, ಅಶೋಕ್ ಪಾಟೀಲ್ ಹಾಗೂ ಸಹೋದರ ಶಂಕರ್ ಬಿರಾದಾರ್ ಪಾಟೀಲ್ ಮತ್ತು ಅವರ ಆತ್ಮೀಯರು ಅವರ ಆಡಳಿತ ಹಾಗೂ ಅವರ ಕಾರ್ಯವೈಖರಿಗಳ ಬಗ್ಗೆ ಕೊಂಡಾಡಿದರು. ಅಷ್ಟೇ ಅಲ್ಲದೆ ಅವರ ಜೊತೆ ಕಾರ್ಯನಿರ್ವಹಿಸಿದ ಸಿಬ್ಬಂದಿಗಳು ಅವರ ಸ್ವಭಾವ ಮತ್ತು ಸಹಾಯದ ಗುಣದ ಬಗ್ಗೆ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಜಗದೀಶ್ ವಸ್ತ್ರದ್, ರವಿ ಜಿಂಡ್ರಾಳೆ, ಶಿರ್ಗಾಂವ್ಕರ್, ಅಶೋಕ್ ಪಾಟೀಲ್, ಮಹಾವೀರ್ ನಿಲಜಗಿ ಹಾಗೂ ಸಹೋದರ ಶಂಕರ್ ಬಿರಾದಾರ್ ಪಾಟೀಲ್ ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ತಾಲೂಕು ಪಂಚಾಯತ್ ಸಿಬ್ಬಂದಿ ವರ್ಗ ಹಾಗೂ ಎಂಎಸ್ ಬಿರಾದಾರ್ ಪಾಟೀಲ್ ರವರ ಆತ್ಮೀಯ ಬಳಗದವರು ಅವರನ್ನ ಸತ್ಕರಿಸಿ ಅಭಿನಂದಿಸಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಸಿಬ್ಬಂದಿ ವರ್ಗ ಹಾಗೂ ಎಂಎಸ್ ಬಿರಾದಾರ್ ಪಾಟೀಲ್ ರವರ ಆತ್ಮೀಯ ಬಳಗದವರು ಅವರನ್ನು ಸತ್ಕರಿಸಿ ಅಭಿನಂದಿಸಿ ಗೌರವಿಸಿ ಬೀಳ್ಕೊಟ್ಟರು.
ಅದರಂತೆ ಅವರ ಕುಟುಂಬದಲ್ಲಿ ಅವ್ರ ಸುಪುತ್ರಿ ಹೇಳಿದ್ರು ಸಾಹೇಬ್ರು ಹೆಂಗಿರ್ತಾರಂತೇಳಿ. ಈಗ ನಾನು ಯಾಕೆ ಕರ್ದಾರ ಗೊತ್ತಿಲ್ಲ, ಯಾಕೆ ಅದ್ರೊಳಗೆ ಸಂಬಂಧ ಇಲ್ಲ. ಆದ್ರೆ ನಾ ಹೇಳ್ತೀನಿ, ಅವರ ಸೇವೆಯನ್ನು ಮುಗಿಸಿ ಬಂದ ಮೇಲೆ ನಮ್ಮ ಜೊತೆ ಸಾಯಂಕಾಲ ಸಂಜೆ ಯಾವ ರೀತಿ ಕಳೀತಿರೋ ಅಂತ ಕರೆಯಾಕ ಕೇಳಾಕ ನಾನು ಇಲ್ಲಿ ಮಾತಾಡಕ್ಕೆ ಹೇಳಿದಿರ ಅಂತ ನಾನು ಅನ್ಕೋತೀನಿ.
ಹಾಗೂ ಹುಕ್ಕೇರಿ ತಾಲೂಕಿನ ಜನರ ಪರವಾಗಿ ಅವರಲ್ಲೇ ಒಂದು ವಿನಂತಿ ಏನ್ ಮಾಡ್ಕೋತೀನಿ ಅಂದ್ರೆ, ನಮ್ಮ ತಾಲೂಕಿನ ಸಂಬಂಧವನ್ನ ಬಿಡಬೇಡ್ರಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. ಯಾಕಂದ್ರೆ ಅವ್ರು ಬೆಳಗಾವ್ದಾಗ ಸೆಟ್ಲ್ ಆಗ್ತಾರೆ. ಅದಕ್ಕೆ ಹುಕ್ಕೇರಿ ಮ್ಯಾಗ ಮ್ಯಾಗ ಬರ್ತ್ ಬರ್ರಿ ಸಾಹೇಬರು, ವಾರದಾಗ ಒಂದ್ಸಲ ರೀ ಬರ್ರಿ, ನಮ್ಮೆಲ್ಲ ಆತ್ಮೀಯ ಬಳಗದೊಂದಿಗೆ ತಮ್ಮ ಕೂಡ್ತ್ ಬರ್ರಿ ಅಂತ ಹೇಳ್ತಾ.
ಒಂದೆರಡು ನಿಮಿಷ. ನಿಜಕ್ಕೂ ಕೂಡ ಬಹಳ ಅದ್ಭುತವಾಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಈ ಕಾರ್ಯಕ್ರಮದೊಳಗೆ
ಇಂಜಿನಿಯರ್.
ನನ್ನ ಪ್ರಾಥಮಿಕ ಶಿಕ್ಷಣ ರಾಮದುರ್ಗ ಮಾದರಿ ಕನ್ನಡ ಮಾದರಿ ಶಾಲೆ ರಾಮದುರ್ಗದಲ್ಲಿ ಮುಗಿಯಿತು. ಹಾಗೂ ಮಾಧ್ಯಮಿಕ ಶಿಕ್ಷಣ ನನ್ನದು ಚಿಕ್ಕೋಡಿಯಲ್ಲಿ ಮುಗಿಯಿತು. ಮಾಧ್ಯಮಿಕ ಶಿಕ್ಷಣ ಮುಗಿದ ತಕ್ಷಣ ನನ್ನದು ಕಾಲೇಜು ಗೌರ್ಮೆಂಟ್ ಪಾಲಿಟೆಕ್ನಿಕ್ 3 ವರ್ಷದ ವ್ಯಾಸಂಗವನ್ನು ಬೆಳಗಾವಿ ಗೌರ್ಮೆಂಟ್ ಪಾಲಿಟೆಕ್ನಿಕ್ದಲ್ಲಿ ಮುಕ್ತಾಯಗೊಳಿಸಿದೆ. 84ನೇ ಇಸ್ವಿಯಲ್ಲಿ ನಾನು ಡಿಪ್ಲೊಮೊವನ್ನು ಪೂರ್ಣಗೊಳಿಸಿದೆ. 84 ಮುಗಿಸಿದ ತಕ್ಷಣವೇ ಒಂದು ರಿಸಲ್ಟ್ ಬಂದು ಒಂದು ತಿಂಗಳಲ್ಲೇ ನಾನು ಅಂದಿನ TDB, ಈಗಿನ ವ್ಯವಸ್ಥೆ ಎಲ್ಲ ಜಿಲ್ಲಾ ಪಂಚಾಯತಿ ಅಂತ ಆಗಿದೆ. ಅಂದಿನ TDB ಅಂತ ತಾಲೂಕಾ ಡೆವಲಪ್ಮೆಂಟ್ ಬೋರ್ಡಲ್ಲಿ ಅವಾಗ DC ಅವರು ನಮ್ಮನ್ನು ಅಪಾಯಿಂಟ್ಮೆಂಟ್ ಮಾಡ್ಕೋತಿದ್ರು. ನಾನು ಮುಗಿಸಿದ ಒಂದು ತಿಂಗಳಲ್ಲಿ.
ಮಹಲಿಂಗ್ ಪಾಟೀಲ್, ಸತ್ಯಂ ನ್ಯೂಸ್, ಹುಕ್ಕೇರಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.